ಇವತ್ತ ಏನು ಮಾಡೋದು ನಮ್ಮ ಯಜಮಾನ್ರಿಗೆ? ತಿಂದ ಕೂಡಲೇನ ಭಾಳ ಅಂದ್ರೆ ಭಾಳ ರುಚಿ ಆಗ್ಬೇಕು ನೋಡು, ಅಂಥದ್ದು ಏನಾರ ಮಾಡ್ಕೊಡ್ಬೇಕು ನಮ್ಮ ಇವ್ರಿಗೆ. ಪಾಯಸ ಮಾಡ್ತೀನಿ ಇವತ್ತು, ಪಾಯಸ. ಹಾಂ, ರೈಟ್, ಗುಡ್ ಐಡಿಯಾ. ವೈನಿರಿ, ವೈನಿರಿ. ಹಾಂ, ಹೇಳು ಸುಜಾತ, ಏನು ಕರೆದಿ? ಏನು ಮಾಡಕತ್ತೀರಿ? ನಾನವ ಅದು ನಿಮ್ಮ ಅನ್ನಾಗ ಬದಾಮಿ ಹಾಕಿ ಪಾಯಸ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನಿಮ್ಮ ಅನ್ನಾಗ. ಹಾಗೆ ಪಾಯಸ ಮಾಡ್ಬೇಕಂತ ಅಂತಿದ್ನಿ, ಅಷ್ಟೊತ್ತಿಗೆ ನೀ ಬಂದೆ ನೋಡು. ಪಾಯಸ ರೀ, ಪಾಯಸ ನಾ ತಿನ್ನಂಗಿಲ್ರಿ, ಬೇರೆ ಏನಾರ ಮಾಡ್ರಿ. ಆಮೇಲೆ ವೈನಿರಿ, ನೀವು ಇವತ್ತು ಬೆಳಿಗ್ಗೆ ಮಾಡಿದ್ರಲ್ರಿ ಉಪ್ಪಿಟ್ಟ, ಅದು ಒಂದು ಸ್ವಲ್ಪನೂ ಸರಿನ ಇದ್ದಿದ್ದಿಲ್ರಿ. ಆಮ್ಯಾಗ ನಿನ್ನೆ ಅಡುಗೆ ಮಾಡಿದ್ರಲ್ರಿ, ಆ ಚಪಾತಿ, ಕ್ಯಾಬೇಜ್ ಪಲ್ಯ ಮತ್ತು ಅನ್ನ ಸಾರು, ಅಡುಗೆ ಒಂಚೂರು ಇಷ್ಟ ಆಗವಲ್ತ್ರಿ ನನಗೆ ನಿಮ್ದು. ಮೊನ್ನೆ ಏನೋ ಇದನ್ನ ಮಾಡಿದ್ರಲ್ರಿ, ಪಲಾವ್ ಮಾಡಿದ್ರಲ್ರಿ, ಅದನ್ನು ತಿಂದು ನನಗೆ ಹೊಟ್ಟೆಲ್ಲ ಕೆಟ್ಟು ಬಿಟ್ಟೈತ್ರಿ. ಭಾಳ ಭಾಳ ತ್ರಾಸಾಗಿತ್ರಿ ಅಡುಗೆ. ನಿಮ್ದು ಅಡುಗೆ ಒಟ್ಟ ನನಗೆ ಅಡ್ಜಸ್ಟ್ ಆಗವಲ್ತು ನೋಡ್ರಿ ವೈನಿರಿ. ಯಾಕೆ ವಾಸುಜಾತ ಹಂಗೆ ಎದುರಿಗೆ ಮುಖಕ್ಕೆ ಹೊಡ್ದಂಗೆ ಯಾಕೆ ಹೇಳಕತ್ತಿ? ಅಷ್ಟು ನಾ ಮಾಡೋದಷ್ಟು ನಿನಗಿದಾವಲ್ತ? ಅಲ್ಲ, ಮತ್ತೆಲ್ಲಾರು ಮನ್ಯಾಗ ಅತ್ತಿ ಮಾವ ಮತ್ತು ನಮ್ಮ ಯಜಮಾನ್ರು ಚಲೋ ತಂದ್ರ ಚಲೋ ಆಗೈತಂದ್ರಲ್ಲ, ಮತ್ತೆ ನಿನಗೆ ಯಾಕೆ ಅಡ್ಜಸ್ಟ್ ಆಗವಲ್ತ? ಅದೇನನ್ರಿ ವೈನಿ, ನನಗೆ ಗೊತ್ತಿಲ್ರಿ ಒಟ್ಟ. ನೀವು ಬಂದಾಗಿಂದ ನೀವು ಮಾಡೋ ಅಡಿಗೆ ಒಟ್ಟ ಸೇರಲ್ತ್ರಿ. ನಮ್ಮ ಮಮ್ಮಿ ಚಲೋ ಮಾಡ್ತಿದ್ರು, ನೀವು ಬಂದಾಗಿಂದ ನನಗೆ ಒಟ್ಟ ಸೇರವಲ್ತ್ ನೋಡ್ರಿ ವೈನಿ. ನಮ್ಮ ಮನ್ಯಾಗ ಹೇಳೀನಿ, ಚಂದಾಗ ಅಡಿಗೆ ಮಾಡಕ್ ಬರ್ತೈತಿಲ್ಲ ಅಂತಂದು ಲವ್ ಮ್ಯಾರೇಜ್ ಅಂತಂದು ಮಾಡಿ ಕರ್ಕೊಂಡ್ ಬಂದ್ಬಿಟ್ಟ.
ಗಿರಿ ಗಿರಿ, ಏನು ಮಾಡಾಕತ್ತಿ? ಎಲ್ಲೆಲ್ಲಿ ಹುಡ್ಕ್ಯಾಡಿ ನಿನ್ನ? ನೀ ಇಲ್ಲಿ ಅಡುಗೆ ಮನೆ ಸೇರೇನ? ಯಾವ ನೋಡ್ರೆ ಅಡುಗೆ ಮನೆ ಅಡುಗೆ ಮನೆನ ಅಂತಿರ್ತಲ್ಲ. ಗಿರಿಜಾ ಗಿರಿಜಾ, ಯಾಕೆ ಬೇಬಿ ಮಕ್ಕ ಯಾಕೆ ಹಿಂಗೆ ಮಾಡಿ? ಹಾಂ, ಏನಾತು ನಿನಗೆ? ಯಾರು ಏನಾರ ಅಂದ್ರನ?
ಯಾರೇನಂದಿಲ್ ಬಿಡ್ರಿ.
ಅಯ್ಯ, ಏನಾತು ಹೇಳುವ? ಹಾಂ, ಆಕೆ ಏನಾರ ಅಂದ್ಲನ?
ಅಲ್ರಿ, ನನ್ಗೆ ಒಟ್ಟ ಅಡಿಗೆ ನಂದು ನಿಮಗೆ ಸೇರಲ್ತ್ರಿ.
ಹಾಂ, ಇಲ್ಲ, ಹಾಗೇನಿಲ್ಲ, ಚಲೋನ ಆಗತೈತಿ. ಹಾಂ, ನೋಡ, ತಿಂದು ತಿಂದು ಬರೀ ನೀ ಬಂದು ಒಂದು ತಿಂಗಳಿಗೆ ಹೆಂಗೆ ಹೆಂಗೆ ಗುಂಡು ಗುಂಡಕ್ಕಾಗಿನಿ. ಹ್ಞೂ, ನಮ್ಮ ದೋಸ್ತ್ರೆಲ್ಲ ಏ ಭಾರಿ ಗುಂಡು ಗುಂಡಕ್ಕಾಗಿಲೇ, ಹಾಂ, ವೈನಿ ಅಡಿಗೆ ತಿಂತೀನಿ ಅಂತಂದು ಕಾಡಿಸ್ತಾರೆ ನನಗೆ. ಹಾಂ, ಇಲ್ಲ, ಚಲೋನ ಆಗತೈತಿ. ಏನಾತ? ಯಾರೇನಂದ್ರ?
ಅಲ್ರಿ, ನಿಮ್ಮ ತಂಗಿ ಹೆಂಗ ಅಂದ್ ಗೊತ್ತನ್ರಿ, ಮಕ್ಕದ ಮ್ಯಾಗ ಹೊಡೆದಂಗ ಅಂದ್ರಿ. ನಾ ಮಾಡೋದು ಸರಿ ಆಗಲ್ತಂತ ನೋಡ್ರಿ. ಹಾಂ, ಏನು ಮಾಡೋದು ಹೇಳ್ರಿ? ನಾ ಆಕಿಗೆ ಒಂದಿಟ್ಟು ಅಡ್ಜಸ್ಟ್ ಆಗಲ್ತಂತ್ರಿ. ಮೊನ್ನೆ ಪಲಾವ್ ಮಾಡಿದೆ, ಹೊಟ್ಟೆ ಕೆಟ್ಟಿತ್ತಂತ ನೋಡ್ರಿ ಆಕಿದ. ಈಗ ಅಡಿಗೆ ಮನೆಗೆ ಬಂದ ಪಾಯಸ ಮಾಡಕತ್ತಿದ್ನಿ ರೀ ನಾನು ನಿಮ್ಮ ಸಂಬಂಧ. ಹಿಂಗಾಗಿ ನಿಮ್ಮ ಮಾಡೋದು ಅಡಿಗೆ ವೈನಿರಿ ಏನು ನನಗೆ ಸೆಟ್ ಆಗಲ್ತ ಅಂತಂದು ಬೈದು ಹೋದ್ರಿ. ಆ ಕಡೆ ತಿರ್ಕೊಂಡ ನಮ್ಮನ್ನ ಏನಂತ ಕರ್ಕೊಂಡ್ ಬಂದನ ಆಕಿನ ಅಂತಂದು ಬೈಕೊಂಡು ಬೈಕೊಂಡು ಹೋದ್ರಿ. ನನಗೆ ಎಷ್ಟು ಮನಸ್ಸಿಗೆ ಕೆಟ್ಟ ಆಗಬಾರ್ದ್ರಿ.
ಏನ ಹಂಗಂದ್ಲ ಆಕಿ? ಆಕಿನ ಮಾಡ್ತೇನೆ ತಡಿ.
ನೀವೇನು ಬೈಯಕ್ಕೆ ಹೋಗ್ಬೇಡ್ರಿ, ಆಕಿ ಮತ್ತೆ ಬೈದಂಗೆ ಬೈದಂಗೆ ಹೆಚ್ಚು ಮಾಡ್ತಾಳೆ ಆಕಿ. ನನಗೆ ಮನಸ್ಸಿಗೆ ಭಾಳ ನೋವು ಮಾಡ್ತಾಳ. ನೀವೇನು ಹೇಳಕ್ ಹೋಗ್ಬೇಡ್ರಿ, ಏನು ಇದನ್ನು ಮಾಡಕ್ ಹೋಗ್ಬೇಡ್ರಿ, ಸುಮ್ಮನೆ ಬಿಡ್ರಿ.
ಹಾಂ, ಇಂಥದ್ದು ಹೆಂಗೆ ಸುಮ್ಮರಾಕ್ ಬರ್ತೈತಿ? ಅಲ್ಲ, ಇಷ್ಟು ಚಂದ ಅಡುಗೆ ಮಾಡಕ್ಕೆ ಹಾಕತಿ, ಆಕಿಗೂ ಮಾಡಾಕತಿ, ನೆಟ್ಟಗೆ ಮಾಡಕ್ಕೆ ಬರ್ತಿದ್ದಿಲ್ಲ ಆಕಿಗೆ. ಹಾಂ, ಕೆಂಪಿಗೆ ಊರೆಲ್ಲ ಮಾತಾಡ್ತಾಳಣ. ಹೇಳ್ತೀನಿ ತಡಿ ಆಕಿ.
ಬಿಡ್ರಿ ಬಿಡ್ರಿ, ಹೋಗ್ಲಿ.
ನಾನು ಬಿಡು ಮಾತಾ ಇಲ್ಲ, ಬಿಡು ಮಗನ ಅಲ್ಲನ. ಏ ಸೌಖ್ಯ, ಸೌಖ್ಯ, ಏನು ಮಾಡತ್ತಿ ಸೌಖ್ಯ ಬಾಯ್ಲೆ?
ಹಾ ಅಣ್ಣ, ಕರ್ದಿಲ್ಲ, ಎದಕ್ಕೆ ಕರ್ದಿ?
ನನಗೊಂದು ಕೊಡ್ಲೇನ ಕಪಾಳ ಗೆಡ್ಡಿಗೆ? ಹಾಂ, ಏನಂದಿ ನಿಮ್ಮ ವೈನಿಗೆ? ಆಕಿ ಪಾಪಲ್ಲಿ ಅಡ್ಗೆ ಮನ್ಯಾಗ ಅಳ್ಕೊಂಡ್ ಕುಂತಾಳ. ಯಾಕೆ ಆಕಿ ಅಡಿಗೆ ಸೇರ್ವಲ್ತ ನಿನಗೆ? ತಿನ್ನು ಮಟ್ಟ ತಿಂದ ಅಡ್ಗಿಗೆ ಅಂಗಸ್ತಿ, ಗೊತ್ತಾಂಗಿಲ್ಲ ನಿನಗೆ?
ಅಯ್ಯೋ, ನಾ ಏನು ಹಂಗ್ಸಿನಿ? ನನಗೆ ಸಟ್ ಅವಲ್ತ, ಇನ್ನೂ ಸ್ವಲ್ಪ ಚಲೋ ತಗ ಮಾಡ್ರಿ ವೈನಿರಿ, ಖಾರ ಜಾಸ್ತಿ ಹಾಕ್ರಿ, ಖಾರ ಸ್ವಲ್ಪ ಕಮ್ಮಿ ಹಾಕ್ರಿ ಅಂತ ಹೇಳೀನಿ. ಅದನ್ನು ಎಕ್ಸ್ಟ್ರಾ ಎಲ್ಲ ಮಸಾಲೆ ಹಾಕಿ ಹೇಳ ನಿಮ್ಮ ಕಡೆ.
ಏಯ್, ಜಾಸ್ತಿ ಎಲ್ಲ ಮಾತಾಡಕ್ ಹೋಗ್ಬೇಡ. ಏನು ಎಕ್ಸ್ಟ್ರಾ ಹಾಕಿ ಹೇಳಿಲ್ಲ ಆಕಿ, ಹಂಗೇನಿಲ್ಲ, ಇದ್ದಿದ್ದು ಹೇಳ್ತಾಳಕ್ಕಿ. ನೀ ಏನಂದಿ ಅದಕ್ಕೆ ಮನ್ಸಿಗೆ ನೋವಾಗಿ ಅಳ್ಕೊಂಡ್ ಕುಂತಾಳಕ್ಕಿ. ನೀ ಏನಂದಿ ಅದನ್ನ ಹೇಳಕ್ಕಿ. ಮತ್ತು ಮಸಾಲೆ ಗಿಸಾಲೆ ಹಾಕಂದ್ ನೀನ ಅಂತೇನ?
ಓ ಹೌದಪ್ಪ, ಬಂದ ವಯಸ್ಕೊಂಡು ಬಂದ, ಈಗ ಹೆಂಡ್ತಿನ ವಯಸ್ಕೊಂಡು ಬಂದ. ಹಾಂ, ಅಲ್ಲ, ಹುಡ್ದಾಗಿತ್ತ ನಿನ್ನ ಜೊತಿನ ಅದೀನಿ, ಈಗ ಹೆಂಡತಿ ಬರೋಣ ಒಂದ ತಿಂಗಳಿಗೆ ನಾ ಬೇಡಾಗಿದ್ನಲ್ಲ, ನಾನು ಭಯಕತ್ತದಲ್ಲ, ಆ ತಳ ಇರಲಿ.
ಏ ಏ, ಯಾಕ್ರಲೇ, ಯಾಕೆ ಯಾಕೆ ಅಣ್ಣ ತಂಗಿ ಹಿಂಗೆ ಕಿತ್ತಾಡಕತ್ತೀರಿ? ನಾ ಕಿತ್ತಾಡ್ದಂಗೆ ಏನಾತ್ ನಿಮಗೆ? ಅಪ್ಪ ನೋಡಪ್ಪ, ಈಕಿ ಅಲ್ಲ ಪಾಪಕ್ಕಿ ಇದನ್ನ ಮಾಡಾಕತ್ತಾಳ, ಅಡಿಗೆ ಮಾಡಾಕತ್ತಾಳ. ನಿಮ್ಮ ಅಡಿಗೆ ಇಷ್ಟ ಆಗಂಗಿಲ್ರಿ ವೈನಿ ಅಂತಂದು ಮಕ್ಕದ ಮ್ಯಾಗ ಬೈದು ಬಂದಾಳ ನೋಡಕ್ಕಿ. ಆಕಿ ಪಾಪ ಅಳ್ಕೊಂತ ನಿಂತಿದ್ಲಲ್ಲ ಅಡಿಗೆ ಮನ್ಯಾಗ. ಹಾಂ, ಏನಾತವ ಅಂತಂದು ನಾ ಕೇಳಿರ ಆಕಿ ಈಕೆನ ಮ್ಯಾಗ ಅಂದ್ ಹೋಗ್ಯಾಳ ಅಂತ ನೋಡು. ನಿಮ್ಮ ಅಡಿಗೆ ಚಲೋ ಆಗೋದಿಲ್ರಿ, ನೀವು ಚಲೋ ತಂಗ ಕಲ್ಕೊರಿ ಅಂತ ಹೇಳ್ಯಾರ ಅಂತ ನೋಡು. ಏನು ಮಾಡ್ತಿ?
ನಾ ಏನು ಹಂಗೆ ಅಂದಿಲ್ಲ, ಅವರ ಬೇರೆ ಬೇರೆ ಏನೇನೋ ಸೇರಿಸಿ ಹೇಳಕತ್ತಾರ ನಿನಗೆ.
ಅಗ್ಗೋ ನಿನ್ನ ಆಗ ನಿನಗೀಗ ಹೇಳಾಕತ್ತೀನಿ, ನನ್ನ ಹೆಂಡತಿ ವಿಷಯಕ್ಕೆ ಬರಾಕೋಬೇಡ. ಒಂದು ಕೊಟ್ಟನೆ ಅಂದ್ರೆ ನೋಡು ಮತ್ತೆ.
ನೋಡಪ್ಪ ನೋಡಪ್ಪ, ಈಗ ನೋಡಿ ಹೆಂಡತಿನ ಸೆರಗ್ ಹಿಡ್ಕೊಂಡು ಹೆಂಗೆ ಹೆಂಡತಿ ಇದು ಅಮ್ಮವ್ರ ಗಂಡ ಆಗ್ಯಾನ. ನನ್ನ ಮ್ಯಾಗ ಏರೇರ ಬರಾಕತ್ತಾನ ಆಗಲಿತ್ತ.
ಆಗ ನೀ ಮತ್ತೆ ಸುಳ್ಳು ಹೇಳಾಕತ್ಯಾ? ನೀ ನಿನಗೆ ಏರಿಯಾರಲ್ಲಿ ಹೋಗಿನಿ, ನಾ ಜಸ್ಟ್ ಮಾತಾಡಕತ್ತೀನಿ, ಏನಾಗೈತೆ ಅಂತ ಹೇಳಾಕತ್ತೀನಿ ನಿನಗೆ. ತಡ್ರಲೆ ತಡ್ರಲೆ, ಯಾಕೆ ಇದನ್ನ ಮಾಡ್ತಾರೆ? ತಡ್ರಿ ಅಪ್ಪ, ಹೇಳಕ್ಕೆ ಈಗ ಆಯ್ತಾಳಲೆ. ನಾ ಹೇಳ್ತೀನಿಲೇ, ನೀ ಶಿವ ಹೋಗ್ಲಿ, ನೀ ಒಳಗೆ ಹೋಗು, ಆಕಿನ ಸಮಾಧಾನ ಮಾಡೋಗಿ, ನಿನ್ನ ಹೆಂಡತಿನ ಸಮಾಧಾನ ಮಾಡೋಗು. ಇದ ಲಾಸ್ಟ್, ಇನ್ನೊಂದು ಸಲ ಏನಾರ ನನ್ನ ಹೆಂಡತಿಗೆ ಏನಾರ ಅಂದೆ ಅಂದ್ರೆ ಕಪಾಳ ಗೆಡ್ಡಿಗೆ ಕೊಡ್ತೀನಿ ನನಗೆ.
ಅಪ್ಪ ಅಪ್ಪ, ನಾ ಏನು ಹಂಗೇನು ಅಂದಿಲ್ಲಪ್ಪ. ಆಕಿ ನೋಡು, ವೈನಿ ಬಂದ್ರೆ ಭಾಳ ಅಂದ್ರೆ ಭಾಳ ಕೆಟ್ಟದಾಳ ನೋಡು, ಇದ್ದಿದ್ದೆ ಇಲ್ಲಾರ್ದು ಎಲ್ಲ ಸೇರಿಸೇ ಹೇಳ್ತಾರ ಅವರು.
ತಂಗಿ ತಂಗಿ ತಂಗಿ, ಹಾಗೆಲ್ಲ ಮಾಡಬಾರ್ದು. ಎಷ್ಟಾಗಲಿ ಆ ಹುಡುಗಿ ಬೇರೆ ಮನೆ ಹುಡುಗಿ, ಏನು ನಮ್ಮ ಮನೆ ಬೆಳಗಾಕ ಬಂದಾಳ, ನಮ್ಮ ಮನೆ ಸೊಸೆ ಆಕಿ. ಏನು ಅದು ಏನೋ ಒಂದಾಗಲಿ ಹೊಟ್ಟೆ ಹಾಕೊಂಡು ಹೋಗ್ಬೇಕು, ಹಂಗೆ ಜಗಳಾಡಬಾರ್ದು. ಅಲ್ಲಿ ಬೇ ತಂಗಿ, 2-3 ದಿನ ಆತು. ಹಾಂ, ನಿನಗೆ ವಯಸ್ಸು ಜಾಸ್ತಿ, ನನಗೆ ವಯಸ್ಸು ಜಾಸ್ತಿ. ಆ ಹುಡುಗಿ ಮಾಡಿದ್ದು ಏನು ನನಗೇನು ತೊಂದರೆ ಆಗಿಲ್ಲ. ನೀ ಹೇಳಾಕತ್ತಿ ನನಗೆ ತೊಂದರೆ ಆಗೈತೆ ಅಂತಂದು.
ಹ್ಞೂ ಆಯ್ತು ಬಿಡ್ರಿ, ಎಲ್ಲರೂ ನನ್ನ ಮಂಗೆ ಮಾಡ್ರಿ.
ಅಕ್ಕ ನೋಡಿಲ್ಲೇ, ಓಯ್.
ಹ್ಞೂ ಹೇಳಪ್ಪ.
ನಾಳೆ ನೀನು ಇನ್ನೊಂದು ಮನೆಗೆ ಹೋಗಾಕಿನ ತಲೆಯಾಗಿರ್ಲಿ. ಏನು ನಿನಗೂ ಎಲ್ಲಿ ಇಲ್ಲಿ ಹೆಂಗೆ ಟಾರ್ಚರ್ ಆಗೈತೆ, ನಿನಗೂ ಅಲ್ಲಿ ಟಾರ್ಚರ್ ಕೊಟ್ರಂಗೆ ಗೊತ್ತಾಗತ್ತೆ ಒಂದು ಹೆಣ್ಣಿನ ಮನಸ್ಸು ಏನಂತಂದು. ಇನ್ನೊಂದು ಸಲ ಏನಾರು ಮಾಡಿದೆ ಅಂದ್ರೆ ಶಿವ ಅಲ್ಲ, ನಾನ ಪಡ್ನ ಬೀಳ್ತೀನಿ. ಈಗ ಅವನ ಮುಂದೆ ಹೊಡೆದ್ರೆ ನೀ ಇದನ್ನ ಮಾಡ್ತಿ ಅಂತ ಗೊತ್ತ, ಅದಕ್ಕೆ ಸುಮ್ಮಿದ್ದೆ.
ಎಲ್ಲರೂ ನನ್ನ ಮಂಗೆ ಮಾಡ್ರಿ, ನನ್ನ ಮಂಗೆ ಮಾಡ್ರಿ, ನಾನೇ ಕೆಟ್ಟದಿನಾಳು.
ಹೋಗಿ ಈಗ ಸುಮ್ಮ.
ಅಯ್ಯಯ್ಯ, ಯಾಕ್ರಿ ಯಾಕ್ರಿ ಅಷ್ಟು ಸಿಟ್ಟು ಮಾಡಿ ಆಕಿಗೆ ಹಂಗೆ ಬೈದ್ರಿ?
ಏನಿಲ್ಲ, ಈಗಿನ ಹುಡುಗರು ಭಾಳ ಅಂದ್ರೆ ಭಾಳ ಜಗಳಾಡ್ತಾವ. ಅಲ್ಲ ಪಾಪಕಿ ಏನೋ ಮಾಡ್ಯಾಳ ಅಂತಂದು ಅಡಿಗೆ ಸೆಟ್ ಅವಲ್ತಂತ ನೋಡಿ ನಿನ್ನ ಮಗಳಿಗೆ. ನಿಮ್ಮ ಸೊಸಿ ಮಾಡಿದ ನಿನ್ನ ಮಗಳಿಗೆ ಇಷ್ಟ ಅವಲ್ತಂತ ನೋಡು. ಶಿವಗೆ ಅದಕ್ಕೆ ಹೇಳಿದ್ನಿ, ಮೊದಲು ಆಕಿನ ಕೊಟ್ಟು ಬಿಡೋಣಪ್ಪ, ಆಮ್ಯಾಗ ನಿನ್ನ ಮದುವೆ ಮಾಡ್ಕೊಳ್ಳೋಣ ಅಂತಂದ್ರೆ ಕೇಳಿಲ್ಲ ಅವ. ಇಲ್ಲ, ನಮ್ದು ಸ್ವಲ್ಪ ಅರ್ಜೆಂಟ್ ಐತಿ, ಲವ್ ಮ್ಯಾರೇಜ್ ಎಲ್ಲ ಅವ್ರ ಮನ್ಯಾಗ ಅರ್ಜೆಂಟ್ ಮಾಡಾಕತ್ತಾರ ಅಂತಂದು ಕಟ್ಕೊಂಬಂದ. ಈಗ ನೋಡಿ ಯಾರಿಗೆ ತ್ರಾಸ? ಅವಂಗ ತ್ರಾಸಿಲ್ಲ, ಇಬ್ರು ಜಗಳಾಡ್ಕೊಂತ ಕುಂದಿರ್ತಾರ ಮನ್ಯಾಗ.
ಅಯ್ಯೋ, ಈಗ ಮತ್ತೆ ಜಗಾಡಕತ್ತಾರನ್ರಿ? ಅಪ್ಪ, ದಿವ್ಸ ನಾ ಇದನ್ನ ಕೇಳೋದು ನೋಡ್ರಿ, ನಿಮ್ಮ ಕಡೆ ಬಂದಿಲ್ಲದ, ನನಗಂತೂ ದಿವಸ ಕೇಳ್ತೈತೆ ನೋಡ್ರಿ.
ಹಾಂ, ಪಟ ಪಟ ಎಲ್ಲಾರ ಗಂಡು ನೋಡಿ ಈಕಿಗೂ ಮದುವೆ ಮಾಡ್ಬಿಡೋಣ, ನಮ್ದು ಜವಾಬ್ದಾರಿ ಮುಗಿತೈತಿ.
ಹ್ಞೂ ರೀ, ನನಗೂ ಕೇಳಿ ಕೇಳಿ ಸಾಕಾಗೈತಿ, ಅಷ್ಟ ಮಾಡೋಣ್ರಿ.
ಹ್ಞೂ, ಸರಿ ತೋ, ನನಗೆ ಚಾ ತೊಗೊಂಬಾ.